ಕಾಯಿ ಸುಲಿಯೋ ಯಂತ್ರ ಮಾಡೋದು ನಾವು. ಈ ಥರ ಇರೋ ಕಾಯಿ ಒಂದು ಸೆಕೆಂಡಿಗೆ ಈ ಶೇಪಿಗೆ ಬರುತ್ತೆ. ಗಂಟೆಗೆ 600ರಿಂದ 700 ಕಾಯಿ ಸುಲಿಯುತ್ತೆ. ಬರೀ ಎರಡೇ ಲೇಬರ್ ಸಾಕು, ಒಬ್ಬರು ಫೀಡ್ ಮಾಡಲಿಕ್ಕೆ, ಒಬ್ಬರು ತೆಗಿಲಿಕ್ಕೆ. ಕೈ ದಪ್ಪುತ್ತೆ, ಯಾವುದೇ ಕಾರಣಕ್ಕೂ ನಿಮ್ಮದು ಕೈ ಒಳಗಡೆ ಹೋಗೋದಕ್ಕೆ ಆ ಥರ ಸಮಸ್ಯೆ ಇಲ್ಲ. ಕಾಯಿ ಸುಲಿಯೋ ಯಂತ್ರ, ಈ ಥರ ಇರೋ ಕಾಯಿ ಒಂದು ಸೆಕೆಂಡಿಗೆ ಈ ಶೇಪಿಗೆ ಬರುತ್ತೆ. ಹೇಗಂತ ನೋಡಿ ತೋರಿಸ್ತೀನಿ ನೋಡಿ. ಇಂಡಿಯಾದಲ್ಲೇ ಮೊದಲ ಬಾರಿಗೆ ಕಾಯಿ ಸುಲಿಯೋ ಯಂತ್ರ ಮಾಡೋದು ನಾವು. ಇದು ಪೇಟೆಂಟ್ ಆಗಿದೆ, ರಿಜಿಸ್ಟರ್ ಆಗಿದೆ. ಇದರಲ್ಲಿ ನಮ್ಮಲ್ಲಿ 2 HP, 3 HP, 5 HP, 7 HP, 4 ಮಾಡಲ್ ಇದೆ. ಈಗ ನಿಮ್ಮ ಮುಂದೆ ಇರೋದು 2 HP. ಇದು 2 HP ಹೆಂಗಪ್ಪ ಅಂತ ಹೇಳಿದ್ರೆ ಒಂದು ಗಂಟೆಗೆ 600ರಿಂದ 700 ಕಾಯಿ ಸುಲಿಯುತ್ತೆ. ಈಗ ನೋಡಿ, ಹೊರಗಡೆ ನಾವು ಕಾಯಿ ಸುಲಿಬೇಕಂದ್ರೆ ಒಂದು ಕಾಯಿಗೆ ಲೇಬರ್ ಇಟ್ಕೊಂಡು ಮಾಡಿದ್ರೆ 1 ರೂಪಾಯಿ ಬೀಳುತ್ತೆ. ಈ ಮಿಷಿನಲ್ಲಿ ಸುಲಿದ್ರೆ ಒಂದು ಕಾಯಿಗೆ ಬರೀ 12 ಪೈಸಾನೇ ಬರೋದು. ದಿನಕ್ಕೆ ಒಂದು 5-6 ಸಾವಿರ ಕಾಯಿ ನಿಮಗೆ ಸುಲಿಬೇಕು ಅಂದರೆ ಎಷ್ಟು ಲೇಬರ್ ಬೇಕಾಗುತ್ತೆ, ಎಷ್ಟು ದುಡ್ಡು ಖರ್ಚಾಗುತ್ತೆ. ಇದನ್ನು ಕೆಲಸ ಮಾಡಿದ್ರೆ ನಿಮಗೆ ದಿನಕ್ಕೆ 12,000 ಕಾಯಿ ನೀವು ಒಂದು 12 ಪೈಸಾ ಪರ್ ಕಾಯಿಗೆ ಮಾಡಿದ್ರೂ ಕೂಡ 4ರಿಂದ 5 ಸಾವಿರ ರೂಪಾಯಿ ಉಳಿತತೆ. ಬರೀ ಎರಡೇ ಲೇಬರ್ ಸಾಕು, ಒಬ್ಬರು ಫೀಡ್ ಮಾಡಲಿಕ್ಕೆ, ಒಬ್ಬರು ತೆಗಿಲಿಕ್ಕೆ. ಸಿಪ್ಪೆ ತೆಗಿಬೇಕಾ, ಪೂರ ಸಿಪ್ಪೆ ತೆಗಿಯುತ್ತೆ, ಇಲ್ಲ ಸಿಪ್ಪೆ ಉಳಿಸ್ಬೇಕಾ, ಆ ಥರ ಇದೆ. ಒಂದೇ ಒಂದು ವಿಚಾರ ನಾವು ಗಮನ ಹರಿಸ್ಬೇಕು ಹೆಂಗಂತ ಹೇಳಿದ್ರೆ, ಒಂದು 150 ದಿನವರೆಗೂ ಒಣಗಿದ್ದ ಕಾಯಿನ ನಾವು ಉಪಯೋಗಿಸ್ಬೋದು. ಫಾರ್ ಎಕ್ಸಾಂಪಲ್, ಈಗ ಈ ಥರ ಕಾಯಿ ನೀವು ತಗೊಂಡಿದ್ರೆ ಅಂದ್ಕೊಳ್ಳಿ, ಕಾಯಿ ಆಡಿಸಿ ನೋಡಬೇಕು, ಒಳಗಡೆ ಕಾಯಿ ಆಡ್ತಾ ಇದ್ದರೆ ಮಾತ್ರ ಆಗಬಾರ್ದು, ಆವಾಗ ಒಡೆದೋಗುತ್ತೆ. ಅದು ಬಿಟ್ಟರೆ ಒಂದು ಸುಮಾರು ಕೆಲವು ರೈತರು ಏನು ಮಾಡ್ತಾರೆ, ಒಂದು 6 ತಿಂಗಳು 7 ತಿಂಗಳು ಒಣಗಿ ಒಳಗಡೆ ಎಲ್ಲ ಮೆತ್ತಗಾಗಿರೋ ಕಾಯಿ ಹಾಕ್ತಾರೆ, ಆದರೆ ಮಾತ್ರ ಒಡೆದೋಗುತ್ತೆ. ಇಲ್ಲಾಂದರೆ ಒಡೆಯೋದು 100ಕ್ಕೆ ಒಂದು ಕಾಯಿನೂ ಕೂಡ ಒಡೆಯೋಂಗಿಲ್ಲ, ಭಾಳ ರೇರು. ಅಂದರೆ ಆ ಥರ ಏನೋ ಉಳಿತಿದ್ರೆ ಅದು ಪೂರ ಡ್ರೈ ಆಗಿದ್ದು ಮಾತ್ರ ಉಳಿಯುತ್ತೆ. ಕೈ ದಪ್ಪುತ್ತೆ, ಯಾವುದೇ ಕಾರಣಕ್ಕೂ ನಿಮ್ಮದು ಕೈ ಒಳಗಡೆ ಹೋಗೋದಕ್ಕೆ ಆ ಥರ ಸಮಸ್ಯೆ ಇಲ್ಲ, ಏನಾಗಲ್ಲ, ಟಚ್ ಆಗ್ತಿದೆ ನೋಡಿ ಇಲ್ಲಿ. ಆಮೇಲೆ ನಿಮಗೆ ಏನಾದ್ರು ಸಿಕ್ಕೊಂಡಿತ್ತಾ ಈ ಥರ ರಿವರ್ಸ್ ತಗೊಂಡೋಕೆ ರಿವರ್ಸ್ ಬರಲಿಕ್ಕೆ ಅನುಕೂಲನ ಆಗುತ್ತದೆ. ಇಲ್ಲ, ಈಗ ನಿಮ್ಗೆ ಅನಿಸುತ್ತೆ ಇಷ್ಟು ದೊಡ್ಡ ಮಿಷಿನ್ ನೋಡಿದ್ರೆ ನೋಡಪ್ಪ ಇಷ್ಟು ದೊಡ್ಡ ಮಿಷಿನ್ ಇದೆ, ಇದನ್ನು ಸಿಕ್ಕಾಪಟ್ಟೆ ಮೇಂಟೈನ್ ಮಾಡಬೇಕು ಹಾಗೆ ಅಂತ. ಯಾವುದೂ ಇಲ್ಲ ನೋಡಿ, ಇದರೊಳಗಡೆ ಇರೋದು ಕಂಪ್ಲೀಟ್ ಚೈನು. ವಾರ 10 ದಿನಕ್ಕೊಂದ್ಸರಿ ಆಯಿಲ್ ಹಾಕಿದ್ರೆ ಆಯ್ತು, ಬೇರೆ ಯಾವುದೇ ಪ್ರಾಬ್ಲಮ್ ಇಲ್ಲ. ಮಿಷಿನ್ ಇಷ್ಟು ದೊಡ್ಡದು ಮಾಡೋದು ಸೇಫ್ಟಿಗೆ, ಆಮೇಲೆ ಇದ್ರದ್ದು ರೋಲರೆಲ್ಲ ಕ್ಲೀನಾಗಿ ಮಳೆ ಗಾಳಿಗೆ ಆಗಬಾರ್ದು ಅಂತ ನಾವೇ ಮೊದಲ ಬಾರಿಗೆ ಇದನ್ನು ಮಾಡಿರೋದು. ತಮಿಳ್ನಾಡೆಲ್ಲ ಪೂರ ಇಂಡಿಯಾದಲ್ಲೇ ಮೊದಲ ಬಾರಿಗೆ ಕಾಯಿ ಸುಲಿ ಯಂತ್ರ ಕಂಡಿಡಿದು ನಾವು. ಇದು ಪೇಟೆಂಟು ಮಾಡಿದ್ವಿ. ಸುಮಾರು ಒಂದು 4ರಿಂದ 5 ಮಾಡಲ್ನ ನಮ್ಮದು ಇಟ್ಕೊಂಡಿದ್ದೀವಿ. 600ರಿಂದ ಹಿಡಿದು ಗಂಟೆಗೆ 6,000 ಪೀಸ್ ಕಾಯಿ ಸುಲಿಯೋವರೆಗೂ ಮಿಷಿನ್ಗಳು ನಾವು ಇಟ್ಕೊಂಡಿದ್ದೀವಿ. ಬೇರೆಯವ್ರು ಮಾಡಿದಾರೆ ಅಂದರೆ ಒಂದು ಪ್ರೈಸ್ ಅವರಿಗೆ ಮ್ಯಾಚ್ ಆಗ್ತಿಲ್ಲ, ಯಾಕಂದರೆ ನಮ್ಮದು ಮಾಸ್ ಪ್ರೊಡಕ್ಷನ್ನು, ಅದಕ್ಕೆ ನಾವು ಭಾಳ ಕಾಂಪಿಟೇಟಿವ್ ಪ್ರೈಸ್ ಇಟ್ಟಿದ್ವಿ. ಆಮೇಲೆ ಇಷ್ಟು ಫಿನಿಶಿಂಗ್ ಬೇರೆ ಕಡೆ ಸಿಗಲ್ಲ, ಕಾಯಿ ಒಡೆಯೋದು ಜಾಸ್ತಿ. ಅವ್ರದ್ದೆಲ್ಲ ಏನಪ್ಪ ಅಂತ ಹೇಳಿದ್ರೆ 100ಕ್ಕಿಷ್ಟು ಕಾಯಿ ಕಂಪಲ್ಸರಿ ಒಡೆದೇ ಹೋಗುತ್ತೆ, ಅದೇ ಪ್ರಾಬ್ಲಮ್. ಇನ್ನೂ ಅವರು ಮಾಡ್ತಾರೆ, ಕಾಪಿ ಏನೋ ಮಾಡಿದ್ದಾರೆ, ಆದರೆ ನಾವು ಪ್ರತಿ ವರ್ಷ ಇದನ್ನು ಅಪ್ಡೇಟ್ ಮಾಡ್ತಾನೇ ಇದ್ದೀವಿ. ಈಗ ಸುಮಾರು ಒಂದು 8 ವರ್ಷ ಆಯಿತು ನಾವು ಇದನ್ನು ಮಾಡಿ, ಪ್ರತಿ ವರ್ಷ ಅಪ್ಡೇಟ್ ಮಾಡ್ತಾ ಇದ್ದೀವಲ್ಲ. ಇವಾಗ ನಮಗೆ ಆಲ್ಮೋಸ್ಟ್ 0% ಡ್ಯಾಮೇಜಿಗೆ ಬಂದಿದೆ. ಕೆಳಗಡೆ ನಂಬರ್ ಕೊಟ್ಟಿದ್ದೀವಿ ನಮ್ಮದು ಸೇಲ್ಸ್ ಟೀಮಿಂದು, ನೀವು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಮೂರಿಗೆ ಬಂದು ಅದು ಇನ್ಸ್ಟಾಲ್ ಮಾಡಿಕೊಡ್ತಾರೆ. ಕರ್ನಾಟಕದಲ್ಲೆಲ್ಲ ಜಿಲ್ಲೆಗೂ ಸಪ್ಲೈ ಮಾಡ್ತಾಯಿದ್ದೀವಿ ನಾವು. ಕೊಯಂಬತ್ತೂರಿಂದ ಇಲ್ಲ ಕರ್ನಾಟಕದ ನಮ್ಮದು ಬ್ರಾಂಚ್ ಇದೆ, ಅಲ್ಲಿಂದನೂ ಕೂಡ ಸಪ್ಲೈ ಮಾಡಿಬಿಟ್ಟು ಅಲ್ಲಿ ಇನ್ಸ್ಟಾಲ್ ಮಾಡಿಕೊಡ್ತಾರೆ. ಯಾಕಂದರೆ ಒಂದಿನ ಟ್ರೈನಿಂಗ್ ಅವಶ್ಯಕತೆ ಇದೆ, ಅದನ್ನೆಲ್ಲ ಮಾಡಿಕೊಡ್ತಾರೆ ಇದನ್ನು. ಇದಕ್ಕೆ ನಮಗೆ ಮೋಟ್ರಿಗೆ ವಾರಂಟಿ ಇದೆ, ಕಂಪ್ನಿ ಮೋಟ್ರು. ಬಾಕಿ ಏನಂತ ಸಮಸ್ಯೆ ಏನಿಲ್ಲ. ರೋಲರೆಲ್ಲ ಎಷ್ಟೋ 3 ಮುಂದೆ 4-4 ವರ್ಷ ಆದರೂ ನೀವು ಚೇಂಜ್ ಮಾಡೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಅದಕ್ಕೆ ಮೇಲೆ ಅಂಥ ಘರ್ಷಣೆ ಏನು ಬರಲ್ಲ. ನೀವು ಒಂದೇ ಒಂದು ಕೆಲಸ ಏನಪ್ಪ ಅಂದರೆ ಇದರಲ್ಲಿ ಆಯಿಲ್ ಹಾಕೋದು ಮತ್ತೊಂದು ಸರಿಯಾಗಿ ಮೇಂಟೈನ್ ಮಾಡಿದ್ರೆ ಆಯಿತು, ಬೇರೆ ಏನಂತ ಸರ್ವಿಸ್ ಬರಲ್ಲ. ಮೋಟ್ರಿಗೆ ಹೆಂಗಿದ್ರೂ 1ರಿಂದ 1 ವರ್ಷ ವಾರಂಟಿ ಇದೆ ಅದಕ್ಕೆ.